ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಪ್ರಮುಖ ಸಾಹಿತಿಗಳಾದಂತಹ ಬಿ.ಆರ್. ಲಕ್ಷ್ಮಣರಾವ್ ಅವರ ಬಗ್ಗೆ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಕನ್ನಡ ಕವಿಗಳ ಪರಿಚಯವನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸ್ತಾನೆ. ಕವಿ ಅಥವಾ ಲೇಖಕರಾದಂಥ ಬಿ.ಆರ್. ಲಕ್ಷ್ಮಣರಾವ್ ಅವರು ಹುಟ್ಟಿದಂಥ ಕಾಲ 1946ರಲ್ಲಿ ಇವರ ಜನನ ಆಗುತ್ತೆ. ಹುಟ್ಟಿದಂಥ ಸ್ಥಳ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಮಂಗಲ ಅನ್ನುವಂಥ ಸ್ಥಳದಲ್ಲಿ ಇವರು ಹುಟ್ಟುತ್ತಾರೆ. ಇವರ ಕೃತಿಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ ಟುವಟಾರ, ಲಿಲ್ಲಿ ಪುಟ್ಟಿಯ ಅಂಬಲ, ಅಪರಾಧಂಗಳ ಮನ್ನಿಸೋ, ಗೋಪಿ ಮತ್ತು ಗಾಂಡಲೀನ, ಹೆಡೆ, ಎಂಥ ಮೋಜಿನ ಕುದುರಿ, ಬಲೆ ಮಲ್ಲೇಶಿ, ನನಗ್ಯಾಕೋ ಡೌಟು, ಇವಳು ನದಿಯಲ್ಲ, ಮಧ್ಯಸ್ಥ ಇತ್ಯಾದಿ ಕೃತಿಗಳನ್ನು ಇವರು ಕನ್ನಡ ಸಾಹಿತ್ಯಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಇವರು ಕಿರುತೆರೆಯ ಮತ್ತು ಚಲನಚಿತ್ರಗಳಲ್ಲೂ ಕೂಡ ಸಾಹಿತ್ಯವನ್ನು ರಚನೆ ಮಾಡಿ ಮನೆ ಮನೆ ಮನಸ್ಸುಗಳಲ್ಲಿ ಮಾತಾಗಿದ್ದಾರೆ. ಇವರಿಗೆ ಬಂದಂಥ ಪ್ರಶಸ್ತಿಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ ಇವರ ಲಿಲ್ಲಿ ಪುಟ್ಟಿ ಹಂಬಲ ಕೃತಿ ಏನಿದೆ ಅದಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ಬಂದಿದೆ. ಜೊತೆಗೆ ಆರ್ಯಭಟ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ವಿಕೃ ಗೋಕಾಕ್ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಈ ರೀತಿಯಾಗಿ ಅನೇಕ ರೀತಿಯ ಪ್ರಶಸ್ತಿಗಳು ಇವರ ಸಾಹಿತ್ಯ ರಚನೆಗೆ ಸಂದಂಥ ಗೌರವಗಳಾಗಿವೆ ಅಂತ ಹೇಳಿದರೆ ತಪ್ಪಾಗಲಾರದು. ಇದಿಷ್ಟು ಇವರ ಪರಿಚಯ ಆಗಿದೆ. ಮತ್ತೊಮ್ಮೆ ಇವರ ಪರಿಚಯವನ್ನ ನಾವು ನೋಡ್ತಾ ಹೋಗೋಣ. ಬಿ.ಆರ್. ಲಕ್ಷ್ಮಣರಾವ್ ಹುಟ್ಟಿದಂಥ ಕಾಲ 1946, ಹುಟ್ಟಿದಂಥ ಸ್ಥಳ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೀಮಂಗಲ. ಕೃತಿಗಳು ಟುವಟಾರ, ಲಿಲ್ಲಿ ಪುಟ್ಟಿಯ ಅಂಬಲ, ಅಪರಾಧಂಗಳ ಮನ್ನಿಸೋ, ಗೋಪಿ ಮತ್ತು ಗಾಂಡಲೀನ, ಹೆಡೆ, ಎಂಥ ಮೋಜಿನ ಕುದುರಿ, ಬಲೆ ಮಲ್ಲೇಶಿ, ನನಗ್ಯಾಕೋ ಡೌಟು, ಇವಳು ನದಿಯಲ್ಲ, ಮಧ್ಯಸ್ಥ ಇತ್ಯಾದಿ ಕೃತಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಇವರ ಸಾಹಿತ್ಯ ಕೃಷಿಗೆ ಯಾವೆಲ್ಲ ಬಹುಮಾನಗಳು ಬಂದಿದೆ ಅಂದರೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ಇವರ ಲಿಲ್ಲಿ ಪುಟ್ಟಿಯ ಹಂಬಲ ಅನ್ನುವಂಥ ಕೃತಿಗೆ ಬಂದಿದೆ. ಆರ್ಯಭಟ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗಳು ಇವರ ಮಡಿಲಿಗೆ ಬಂದಿದೆ. ಇದಿಷ್ಟು ನಮ್ಮ ಬಿ.ಆರ್. ಲಕ್ಷ್ಮಣರಾವ್ ಅವರ ಕಿರುಪರಿಚಯ ಆಗಿದೆ. ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ಕವಿ ಲೇಖಕರ ಪರಿಚಯದೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.